ನಾನು ಒಂದೊಂದು ಎಲೆಗಳನ್ನ ಕೀಳ್
ಒಂದ್ಸಲ ತೋರಿಸಿದ್ದೀನಿ ವಿಡಿಯೋದಲ್ಲಿ. ಇವಾಗ ನಮ್ಗೊಂದು ನೂರಿಪ್ಪತ್ತು ವರ್ಷ ಆಯಿತು.
ಕೋಲನ್ ತೆಗಿತಾ ಇದ್ದೀನಿ.
Hello everyone, welcome to Divya vlogs. ನನ್ನ ಹಿಂದಿನ ವಿಡಿಯೋದಲ್ಲಿ ನಾನು ಮುರುಗಲ್ ಹಣ್ಣನ್ನು ಕಟ್ ಮಾಡಿಬಿಟ್ಟು ಅದರ ಬೀಜ ಮತ್ತು ಸಿಪ್ಪೆ ಸಪ್ರೇಟ್ ಮಾಡಿ ಸಿಪ್ಪೆಗೆ ಒಂದು ಸ್ವಲ್ಪ ಸಕ್ಕರೆ ಹಾಕಿ ಅದನ್ನು ತೆಳುವಾದ ಪಂಚೆ ಬಟ್ಟೆಯಲ್ಲಿ ಕಟ್ಟಿ ಬಿಸಿಲಲ್ಲಿ ಇಡೋದನ್ನು ಹೇಳಿದ್ದೆ. ಈಗ ಎರಡು ಮೂರು ದಿನ ಕಳೆದಿದ್ದಾಗಿದೆ. ಈಗ ನೋಡಿ, ಈ ಮುರುಗಲ ಹಣ್ಣಲ್ಲಿ ಇರುವಂಥ ಸಕ್ಕರೆ ಎಲ್ಲ ರಸ ಬಿಟ್ಕೊಂಡು ಈ ರೀತಿಯಾಗಿ ನಮಗೆ ರಸ ಸಿಗತ್ತೆ. ಈ ಒಂದು ರಸವನ್ನು ನಾವು ಈ ರೀತಿಯಾದ ಬಾಟಲಲ್ಲಿ ಶೇಖರಣೆ ಮಾಡಿ ಇಟ್ಕೊಂಡ್ರೆ ವರ್ಷ ಪೂರ್ತಿ ನಾವು ಕೋಕಂ ಜ್ಯೂಸ್ ಮಾಡೋದಕ್ಕೆ, ಕೋಕಂ ಸಾರು ಮಾಡೋದಕ್ಕೆ ಎಲ್ಲ ಈ ಒಂದು ಎಕ್ಸ್ಟ್ರಾಕ್ಟನ್ನು ಬಳಸ್ಕೊಳ್ಬಹುದು. ಹಾಗೆ ನಾವು ಹಿಂಡಿ ಆದಮೇಲೆ ಉಳಿಯುವಂಥ ಸಿಪ್ಪೆ ಏನಿರುತ್ತೆ ಅದಕ್ಕೆ ಒಂದಷ್ಟು ಉಪ್ಪನ್ನು ಹಾಕಿ ಬಿಸಿಲಲ್ಲಿ ಒಣಗಿಸ್ಕೊಳ್ಳೋದ್ರಿಂದ ನಮಗೆ ಮುರುಗಲ ಹಣ್ಣಿನ ಸಿಪ್ಪೆ ಕೂಡ ಸಿಗತ್ತೆ. ಈ ರೀತಿಯಾಗಿ ಮುರುಗಲ ಹಣ್ಣು ಅಥವಾ ಕೋಕಂ ಹಣ್ಣಿನಿಂದ ನಾವು ಎರಡು ಪ್ರಕಾರವಾದ ಐಟಮ್ಸನ್ನು ರೆಡಿ ಮಾಡ್ಕೊಂಡ್ವಿ. ಒಂದು ನಮಗೆ ಜ್ಯೂಸ್ ಎಕ್ಸ್ಟ್ರಾಕ್ಟ್ ಸಿಗತ್ತೆ, ಹಾಗೆ ಇನ್ನೊಂದು ನಮಗೆ ಮುರುಗಲ ಹಣ್ಣಿನ ಸಿಪ್ಪೆ ಸಿಗತ್ತೆ. ಇದು ಅಂತೂ ತುಂಬಾನೇ ಹೆಲ್ತಿ ಕೂಡ, ತುಂಬಾನೇ ಒಳ್ಳೆಯದು. ಲೈಕ್ ತಲೆನೋವು ಇದ್ರೆ, ತುಂಬ ಪಿತ್ತ ಆದರೆ ಎಲ್ಲ ಈ ಒಂದು ಜ್ಯೂಸನ್ನು ಮಾಡಿ ಕುಡಿಯೋದ್ರಿಂದ ಬೇಗನೆ ಶಮನ ಆಗತ್ತೆ ಅಂತ ಹೇಳ್ತಾರೆ. ಹಾಗೆ ನಾನು ಇಲ್ಲಿ ನಮ್ಮ ಕೊಟ್ಟಿಗೆ ಮನೆ ಅಥವಾ ಇವಾಗ ಅದು ಸ್ಟೋರ್ ರೂಮ್ ಆಗಿದೆಯಲ್ಲ, ಬಾವಿ ಇದೆ, ಅಲ್ಲಿ ಹೀಗೆ ಸುಮ್ಮನೆ ನೋಡಕ್ ಬಂದೆ. ಸೊ ಸಾಕಷ್ಟು ಐಟಮ್ಸನ್ನೆಲ್ಲ ಇವಾಗ ಸುರ್ಕೊಂಡು ಇದು ಒಂದು ಸ್ಟೋರ್ ರೂಮ್ ಥರನೇ ಆಗ್ಬಿಟ್ಟಿದೆ. ಇದಾದ್ಮೇಲೆ ಮಗಳು ಇಲ್ಲಿ ಸುಮಾರು ಗಿಡಗಳ ಜೊತೆ ಆಟ ಆಡ್ತಾ ಇರ್ತಾಳೆ. ಹಾಗೆ ಇವತ್ತು ಅವಳಿಗೊಂದು ಟಾಸ್ಕ್ ಅನ್ನ ಕೊಟ್ಟಿದ್ದೆ, ಇರುವಂತ ಎಲ್ಲಾ ಗಿಡದಲ್ಲಿ ಆ, ಇರುವಂತ ಎಲೆಗಳನ್ನ ಕೊಯ್ಕೊಂಡ್ ಬಾ, ಎಷ್ಟು ವೆರೈಟಿ ಎಲೆ ಬರುತ್ತೆ, ಹಾಗೆ ಎಷ್ಟನ್ನ ನೀನು ಗುರ್ತಿಸ್ತೀಯ ನೋಡೋಣ ಅಂತ ಹೇಳಿದ್ದೆ. ಸೊ ಅವಳು ಅದನ್ನ ಮಾಡ್ತಿದ್ದಾಳೆ.
ಇದು ಹುಳಿ ಸೊಪ್ಪು ಸುಮ್ಮ, ಹುಳಿ ಇರುತ್ತೆ ಇದು ಸೊಪ್ಪು.
ತಿನ್ಲಕ್ಕದು
ಹ್ಮ್.
ನಮ್ಗೆ ಕಿತ್ಕೊಡು ಬಂತ.
ಹಾಗೆ ಇಲ್ಲಿ ಕಾಣಿಸ್ತಿದೆಯಲ್ಲ, ಇದು ಹುಳಿ ಎಲೆ. ಆ, ತಿನ್ನೋದಕ್ಕೆ ಒಂಥರ ಹುಳಿ ಹುಳಿ ಟೇಸ್ಟ್ ಇರುತ್ತೆ. ನಾವು ಚಿಕ್ಕವರಿದ್ದಾಗ ನೋಡಿ ಇಲ್ಲಿ ಕಾಣಿಸ್ತಿದೆಯಲ್ಲ, ಇದು ಇದರದ್ದು ಬೀನ್ಸ್ ರೀತಿಯಾಗಿ ಬೆಳೆಯುತ್ತೆ. ಇದನ್ನ ಮುಟ್ಟಿದ್ರೆ ಸಾಕು ಚಿಟ್ ಚಿಟ್ ಅಂತ ಹೇಳಿ ಅದ್ರ ಬೀಜ ಎಲ್ಲ ಹೊರಗೆ ಬಂದ್ಬಿಡತ್ತೆ. ಸೊ ಇದೇ ಒಂದು ಆಟ ಆಗಿತ್ತು ಚಿಕ್ಕವರಿರುವಾಗ. ಸೊ ಮಗಳಿಗೆ ಕೂಡ ನಾನು ಅದನ್ನೇ ತೋರಿಸ್ತಾ ಇದ್ದೆ, ಇದು ಒಂದು ಹುಳಿ ಎಲೆ ಅಂತ ಹೇಳಿ. ಕೆಲವು ಕಡೆ ಇದನ್ನ ಬಳಸ್ಬಿಟ್ಟು ಸಾರು ಚಟ್ನಿ ಎಲ್ಲ ಮಾಡ್ಕೊಳ್ತಾರಂತೆ. ನಮ್ ಕಡೆ ಏನ್ ಜಾಸ್ತಿ ಮಾಡೋದಿಲ್ಲ, ಅದು ಎಲ್ಲಂದ್ರಲ್ಲಿ ಆರಾಮಾಗಿ ಬೆಳ್ಕೊಂಡಿರತ್ತೆ. ಹಾಗೆ ಮಗಳು ನೋಡಿ ನನ್ ಚಪ್ಪಲಿ ಹಾಕೊಂಡು ಓಡಾಡ್ತಿದ್ದಾಳೆ ಸುತ್ತಲೂ. ಸೊ ಇಲ್ಲಿಗೆ ಬಂದಾಗ ಆರಾಮಾಗಿ ಸುತ್ತಲೂ ಓಡಾಡ್ಕೊಂಡಿದ್ವಿ. ಹಾಗೆ ಅತ್ತೆ ಕೂಡ ಹುಳಿ ಎಲೆ ಕ್ಲೀನ್ ಇರೋದು ನೋಡ್ಕೊಡು ಅಂತ ಹೇಳ್ತಿದ್ರು. ಹಾಯ್ ಸವಿ, ಏನ್ ಮಾಡ್ತಿದ್ಯಾ ನೀನು?
ನಾನು ಒಂದೊಂದು ಎಲೆಗಳನ್ನ ಕೀಳ್ತಾ ಇದ್ದೀನಿ.
ಯಾಕೆ?
ಯಾಕಂದ್ರೆ ನನಗಿದು ಯಾವ ಎಲೆ ಅಂತ ಗೊತ್ತಾಗ್ಬೇಕಂತ.
ಹ್ಮ್ ಇವಾಗ ಎಷ್ಟು ಎಲೆ ಕೊಯ್ದಿದೀಯಾ ತೋರ್ಸು,
ಫೈವ್.
ತೋರಿಸ್ತೀಯಾ?
ಹ್ಞೂ,
ಇದು ಹೂವು, ಇದು ಬೇಡ.
ಸದ್ಯಕ್ಕಿರಲಿ.
ಹ್ಞೂ ಸೊ ಕೊಯ್ಯಿ, ಆಮೇಲೆ ನೋಡ್ತೀನಿ.
ಹ್ಞೂ.
ಹಾಗೆ ನೋಡಿ, ಸುಮಾರು ಥರದ್ದು ಎಲೆ ಮತ್ತೆ ಹೂವನ್ನು ಕೂಡ ಕೊಯ್ಕೊಂಡು ಬಂದ್ಬಿಟ್ಟಿದ್ದಾಳೆ. ಈ ಹೂವಂತೂ ಎಲ್ಲರೂ ನೋಡೇ ಇರ್ತೀರಾ. ಹಾಗೆ ಇಲ್ಲಿ ಕಾಣಿಸ್ತಿದೆಯಲ್ಲ ಈ ಚಿಕ್ಕ ಚಿಕ್ಕ ಬೀಜ ಇರುವಂಥದ್ದು, ಇದು ಹಾಡುಗೆಡ್ಡೆ ಸೊಪ್ಪು ಅಥವಾ ಆಡುಮುಟ್ಟದ ಸೊಪ್ಪು ಅಂತ ಒಂದಿರುತ್ತೆ. ಅದ್ರ ವಿಡಿಯೋ ಕೂಡ ನಾನು ನೆಕ್ಸ್ಟ್ ಮಾಡಿದ್ದೀನಿ, ಶೇರ್ ಮಾಡ್ತೀನಿ. ಅದರಲ್ಲಿ ಆಗುವಂಥ ಒಂದು ಹಣ್ಣಿದು. ಸೊ ಇಷ್ಟು ವೆರೈಟಿ ಎಲೆಗಳನ್ನ ಕೊಯ್ಕೊಂಡು ಬಂದ್ಲು. ಯಾವುದು ಗಿಡ ಯಾವ್ದ್ರಲ್ಲಿ ಕೊಯ್ಕೊಂಡು ಬಂತೆ ಅಂತ ಕೇಳಿದ್ರೆ ಫುಲ್ ಕನ್ಫ್ಯೂಸ್ ಆಗ್ಬಿಡ್ತು. ಒಂದಷ್ಟನ್ನ ಮಾತ್ರ ಕರೆಕ್ಟಾಗಿ ಅವಳು ಗುರುತಿಸ್ತಿದ್ದಾಳೆ. ಕೆಲವೊಂದು ಕಾಡು ಗಿಡದ ಎಲೆಗಳನ್ನೆಲ್ಲ ಕೊಯ್ಕೊಂಡು ಬಂದ್ಬಿಟ್ಟಿದ್ಲು. ಸೊ ಇರ್ಲಿ, ಒಂದು ಒಂದು one and half hour time pass ಆಯಿತು ಅವಳಿಗೂ ಕೂಡ ಇದರಿಂದಾಗಿ. ಹಾಗೆ ಅತ್ತೆ ತಿಂಡಿ ಮಾಡ್ತಿದ್ದಾರೆ. ಇವತ್ತಿನ ತಿಂಡಿಗೆ ನಾವು ಮಾವಿನ ಹಣ್ಣನ್ನು ತಗೊಂಡು ಬಂದಿದ್ವಿ ಬರುವಾಗ. ಸೊ ಮಾವಿನ ಹಣ್ಣಿನ ರಸಾಯನ ಮಾಡಿದ್ದಾರೆ ಅತ್ತೆ, ಹಾಗೆ ಸಾಂಬಾರು ಕೂಡ ಮಾಡಿದ್ದಾರೆ. ಬಿಸಿ ಬಿಸಿ ಸಾಂಬಾರು, ಬಿಸಿ ಬಿಸಿ ದೋಸೆ ಜೊತೆಗೆ ಮಾವಿನ ಹಣ್ಣು ರಸಾಯನ ಇದ್ಬಿಟ್ರಂತೂ ಸೂಪರು. ಹಾಗೆ ಇಲ್ಲಿ ಒಂದು ಕಲ್ಬಾನಿಯನ್ನ ಈ ಸಲ ತಗೊಂಡ್ ಬಂದಿಟ್ಟಿದ್ವಿ. ಇದು ಇಷ್ಟು ದಿವಸ ನಮ್ಮ ಹಿತ್ತಲ ಕಡೆ ಇದ್ದಿತ್ತು. ಸೊ ಇದರಲ್ಲಿ ನೀರು ತುಂಬಿಸ್ಕೊಂಡ್ರೆ ಮನೆ ಎದುರುಗಡೆ ಇರುವಂತ ಎಲ್ಲ ಗಿಡಗಳಿಗೂ ನೀರು ಹಾಕಕ್ಕೆ ಚೆನ್ನಾಗಿರತ್ತೆ ಅಂತ ಅತ್ತೆ ಹೇಳ್ತಿದ್ರ. ಹಾಗಾಗಿ ಇದನ್ನೆಲ್ಲ ತಂದಿಟ್ಟಿದ್ದಾಯ್ತು. ಹಾಗೆ ಇಲ್ಲಿ ಎಲ್ಲ ಹೂಗಳನ್ನು ನಾನು ರೆಕಾರ್ಡಿಂಗ್ ಮಾಡ್ಕೊಂಡಿದ್ದೀನಿ. ಮತ್ತೆ ಇಲ್ಲಿ ನ್ಯಾಚುರಲ್ ಸೌಂಡ್ ಹೇಗಿದೆ ಹಾಗೆ ಬಿಟ್ಟಿದ್ದೀನಿ. ಮತ್ತೆ ಈ ಒಂದು ವ್ಲಾಗು ತುಂಬಾನೇ ರ್ಯಾಂಡಮ್ ಆಗಿ ಹೆವಿ ಅಂದ್ರೆ ಎಡಿಟಿಂಗ್ ಎಲ್ಲ ಮಾಡ್ದೇನೆ, ಜಾಸ್ತಿ ವಾಯ್ಸ್ ಓವರ್ ಕೊಡದೆ ಅದೇ ರೀತಿಯಾಗಿ ಹೇಗಿದೆಯೋ ಅದೇ ರೀತಿ ರಾ ಆಗಿ ಇಟ್ಟಿದ್ದೀನಿ. ಈ ತರದ vlogs ಅನ್ನ ನೋಡಕ್ಕೂ ತುಂಬಾ ಜನರಿಗೆ ಇಷ್ಟ ಆಗುತ್ತಂತೆ. ಎಲ್ಲವನ್ನು ವಾಯ್ಸ್ ಓವರ್ ಮಾಡಿದ್ರೆ ಚೆನ್ನಾಗಿರಲ್ಲ ಅಂತ ಹೇಳಿ ನಾನು ಇದನ್ನು ಕೂಡ ಹಾಗೆ ಬಿಟ್ಟಿದ್ದೀನಿ. ನೀವು ಕೂಡ ಹಾಗೆ ಎಂಜಾಯ್ ಮಾಡ್ತೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಏನಾದರೂ ಚೇಂಜಸ್ ಬೇಕು ಅಂತ ಅನ್ಸಿದ್ರೆ ನನಗೆ ಕಮೆಂಟಲ್ಲಿ ಖಂಡಿತ ನೀವು ತಿಳಿಸಬಹುದು.
ನೋಡಿ, ನಾನೊಂದು ಹತ್ತು ನಿಮಿಷ ಮೊಬೈಲ್ ನೋಡ್ತಾ ನನ್ನ ಪಾಡಿಗೆ ನಾನು ಕೂತ್ಕೊಂಡಿದ್ದೆ. ಅಪ್ಪ ಮಗಳು ಇಲ್ಲಿ ಎಸ್ಕೇಪ್ ಆಗಿಬಿಟ್ಟಿದ್ದಾರೆ. ಸೊ ಅಲ್ಲಿ ಗೇರ್ ಪೀಠ ಅಥವಾ ಗೇರ್ ಹಣ್ಣನ್ನು ಹೆಕ್ಕಕ್ಕೆ ಹೋಗಿದ್ದಾರೆ. ಇದು ನಮ್ಮ ಹಿತ್ತಲು, ಫಸ್ಟ್ ಹಿತ್ತಲು ಇದು. ಸೊ ಇಲ್ಲಿ ನೋಡಿ ಸಾಕಷ್ಟು ಹಲಸಿನ ಕಾಯಿಗಳಾಗಿವೆ. ಇದು ಇನ್ನೊಂದು ಮರ ಏನಿದೆ, ಇದು ವಾಟೆ ಮರ. ವಾಟೆ ಮರನ ಸುಮಾರು ಸಲ ತೋರಿಸಿದ್ದೀನಿ ನಾನು ವಿಡಿಯೋದಲ್ಲಿ.
ಇನ್ನೊಂದು ಸ್ವಲ್ಪ ದಿನ ಆದರೆ ಇಲ್ಲೆಲ್ಲ ಫುಲ್ಲು ಹಲಸಿನ ಹಣ್ಣು ಹಣ್ಣಾಗಿ ಆಗಿ ಇಲ್ಲೆಲ್ಲ ರಾಡಿ ಆಗಿಬಿಡತ್ತೆ. ಎಂತ ಮಾಡ್ತಿದ್ರೆ ಸಮು? ನೋಡಿ ಇಲ್ಲಿ ಹೋಗೋಣ ಬನ್ನಿ ನಾವು. ಸೊ ಇದು ದಣಪೆ, ದಣಪೆಯ ದಾಟಿ ಹೋಗೋಣ.
ಹಾಂ, ಸಣ್ಣ ಕಿರಕ್ ಎಲ್ಲ ಗೇರ್ ಬೀಜ ಎಲ್ಲ ಬರ್ತೀನಿ. ಈ ತಿಂಗಳು
ಗೇರು ಮರಗಳಿವೆ.
ಎಲ್ಲಿದ್ದು ಹುಡ್ಕೋ.
ಗೇರುಪೀಠ ಸಿಕ್ಚಾ? ಎಂತಾಯ್ತು ಸಮು?
ದೃಶ್ಯ
ಅದ್ರಾಗೆ ಮತ್ತು ಮೂಗು ಮುಖ ಮುಖ್ಯ ಸುತ್ತೋಗ್ತು.
ಬೌಲಲ್ಲಿ
ಅಲ್ಲೇ ಇಟ್ಟು ಮೇಡಮ್.
ಮರ ಹತ್ತಿ ಗೇರ್ ಹಣ್ಣನ್ನು ಕೊಯ್ಯೋ ಕಾರ್ಯಕ್ರಮ. ಸೊ ನೋಡೋಣ ಎಷ್ಟು ಗೇರ್ ಹಣ್ಣು ಸಿಗತ್ತೆ ಅಂತ ಹೇಳಿ. ಆ್ಯಕ್ಚುಲಿ ಇನ್ನೂ ಫುಲ್ ಹಣ್ಣಾಗಲಿಲ್ಲ, ಎಲ್ಲ ಅರಿಶಿನ ಇದ್ದಲ್ಲ, ಇನ್ನೂ ಹಣ್ಣಾಯ್ದಿಲ್ಲ.
ಒಂದೆರಡು ಹಣ್ಣು ಇದು
ಮೇಲ್ಗಡೆ ಕಾಣಿಸ್ತದೆ ಅನ್ಕೊಂತೀನಿ,
ನಾತ್ಲಾ
ಹ್ಞೂ ಹತ್ತು ಬಾ
ಮೇಲಿದೆ. ಸೊ ನೋಡಿ, ನನ್ನ ಮಗಳಿಗೂ ಮರ ಹತ್ತಬೇಕಂತೆ.
How can I climb it, Mom?
ಹತ್ತು ಹತ್ತು ಮರ ಹತ್ತು. ಮರಕೋತಿ ಆಟ ಆಡ್ತಿದ್ವಿ ಹಿಂದೆಲ್ಲ ನಾವು. ಹಿಂದೆ ಒಂದು ಎಪ್ಪತ್ತು ವರ್ಷದ ಹಿಂದೆ ನಾವೆಲ್ಲ ಮರಕೋತಿ ಆಟ ಆಡ್ತಿದ್ವಿ.
ಹತ್ತವಪ್ಪ, ನಂಗೆ ಹತ್ತಕ್ಕ ಬರಲ್ಲ.
ಇವಾಗ ನಮಗೊಂದು ನೂರಿಪ್ಪತ್ತು ವರ್ಷ ಆಯಿತು. ಸೊ ನೂರಿಪ್ಪತ್ತು ವರ್ಷದ ಹಿಂದಿನ ಕತೆ ಹೇಳ್ತಾ ಇದ್ದೀನಿ.
ಇಲ್ಲ ಒಂದಿದ್ದು
ಸರ್ಕ.
ಕಾಂಗ್ರೆಸ್ ಎಲ್ಲ ಇದೆ ನೋಡಿ, ಇದನ್ನ ಹಿಂಗೆ ಇಟ್ಕೊಂಡು
ನಂಗೆ ಗೊತ್ತು ಬಿಡು, ಅದು ದಾಂಡೇಲಿ ಐಟಮ್ ಇದೆ. ಜೊಪ್ಪ ಸಣ್ಣ
ಹಿಂಗೆ ಹತ್ತಿದ್ರಿ ನೀವು ಈ ಮರನ?
ಇಲ್ಲ, ಅಲ್ಲಿ ಫಸ್ಟ್ ಸ್ಟೆಪ್.
ಇದಾಗಲ್ಲ, ಅಯ್ಯೋ ನಂಗಾಗಲ್ಲ.
ಇಳಿಸು ಅಪ್ಪ, ಸಾಕು ನಂಗೆ.
ತೆಗಿ ತೆಗಿ ಅದನ್ನ. ಕೋಲನ್ ತೆಗಿತಾ ಇದ್ದೀನಿ.
ದೊಣಪೈ.
ಇಲ್ಲಿ ಬಂದು ಸಿಕ್ಕಷ್ಟು ಗೇರ್ಪೀಠ ಅಥವಾ ಗೇರ್ ಬೀಜಗಳನ್ನೆಲ್ಲ ಹೆಕ್ಕೊಂಡಿದ್ದಾದ ನಂತರ ವಾಪಸ್ಸು ನಾವು ಮನೆ ಕಡೆ ಹೊರಟ್ವಿ. ಮನೆ ಕಡೆ ಹೋಗುವಷ್ಟರಲ್ಲಿ ಮಗಳು ಹಲಸಿನ ಹಣ್ಣನ್ನ ಬಿದ್ದಿದ್ದನ್ನ ನೋಡಿದ್ಲು. ಅದ್ರ ಸ್ಮೆಲ್ಲಿಗೆ ಅವಳಿಗೆ ಸಖತ್ ಹಣ್ಣನ್ನ ತಿನ್ಬೇಕು ಅಂತ ಟೆಂಪ್ಟೇಷನ್ ಸ್ಟಾರ್ಟ್ ಆಯ್ತು. ಅವಳಿಗೇನು ನಮಗೂ ಕೂಡ ಸ್ಟಾರ್ಟ್ ಆಗಿತ್ತು. ಸೊ ಒಂದು ಹಣ್ಣನ್ನ ಕೊಯ್ಕೊಂಡು ನಾವು ಮನೆಗೆ ಹೋದ್ವಿ. ಆ ಹಣ್ಣನ್ನ ಬಳಸ್ಬಿಟ್ಟು ಆ, ಏನೋ ಒಂದು ಸ್ಪೆಷಲ್ ಡಿಶ್ ಅನ್ನು ಕೂಡ ಅತ್ತೆ ಮಾಡಿದ್ದಾರೆ. ಒಂದ್ ಸ್ವಲ್ಪ ಹಣ್ಣನ್ನ ತಿಂದ್ವಿ. ಇಡೀ ಹಣ್ಣಂತೂ ತಿನ್ನಕ್ ಸಾಧ್ಯ ಆಗ್ಲಿಲ್ಲ, ಸಾಕಷ್ಟು ದೊಡ್ಡದಾಗಿತ್ತು. ಏನ್ ಮಾಡಿದ್ವಿ ಅನ್ನೋದನ್ನ ನಾನು ನಿಮ್ ಜೊತೆ ಮುಂದಿನ ವ್ಲಾಗಲ್ಲಿ ಹಂಚ್ಕೊಳ್ತೀನಿ. ಹಾಗಾಗಿ ನನ್ನ ಮುಂದಿನ ವ್ಲಾಗಿಗೆ ವೆಯ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ ನಿಮ್ಗೆ ಇಷ್ಟ ಆಗ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you.